ನಮಸ್ಕಾರ ವೀಕ್ಷಕರೇ, ನಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯಿಂದ ಕಾವ್ಯ ಭಾನು ಎಂಬ ಶೀರ್ಷಿಕೆಯಡಿ ಪ್ರತಿ ಭಾನುವಾರ ಮೂಡಿ ಬರುತ್ತಲಿರುವ ಕಾವ್ಯ ಸರಣಿಯಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಕವಿ ಕವಯಿತ್ರಿಯವರು ತಮ್ಮ ಸ್ವರಚಿತ ಪದ್ಯವನ್ನು ಪ್ರಸ್ತುತಪಡಿಸುತ್ತಿದ್ದಾರೆ. ಈ ವಾರ ಉದಯೋನ್ಮುಖ ಕವಿ ಮೌನೇಶ್ ನವಲಹಳ್ಳಿ ಅವರು ಇಂದಿನ ಕಾವ್ಯ ಭಾನು ಸರಣಿಯಲ್ಲಿ ತಮ್ಮ ಸ್ವರಚಿತ ಪದ್ಯವನ್ನು ವಾಚಿಸಲಿದ್ದಾರೆ. ಈ ಮಹನೀಯರು ಮೂಲತಃ ಕುಷ್ಟಗಿ ತಾಲೂಕಿನ ನವಲಹಳ್ಳಿ ಗ್ರಾಮದವರಾಗಿದ್ದು, ಕುಷ್ಟಗಿಯ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ಇಂಜಿನಿಯರಿಂಗ್, ಹಂಪಿಯ ಕನ್ನಡ ವಿಶ್ವವಿದ್ಯಾಲಯದ ದೂರು ಶಿಕ್ಷಣದಲ್ಲಿ ಡಿಪ್ಲೊಮಾ ಪತ್ರಿಕೋದ್ಯಮ ಓದಿದ್ದಾರೆ. ಬೆಂಗಳೂರಿನ ಅದಮ್ಯ ರಂಗತಂಡದಲ್ಲಿ ಕೆಲ ಕಾಲ ರಂಗನಟರಾಗಿ ಅಭಿನಯಿಸಿದ್ದಾರೆ. ಸದ್ಯ ತಮ್ಮ ಸ್ವಗ್ರಾಮದಲ್ಲಿ ತಮ್ಮದೇ ಆದ ಮೌನಗುರು ವುಡ್ ವರ್ಕ್ಸ್ ಎನ್ನುವ ಬಡಗಿತನದ ಗುಡಿ ಕೈಗಾರಿಕೆ ನಡೆಸುತ್ತಿದ್ದಾರೆ. ಕಾಲೇಜು ದಿನಗಳಲ್ಲಿ ಸಾಹಿತ್ಯ ವೈಚಾರಿಕ ಪುಸ್ತಕಗಳನ್ನು ಓದುವ ಹವ್ಯಾಸ ರೂಢಿಸಿಕೊಂಡ ಇವರು ಕಳೆದೊಂದು ದಶಕದಿಂದ ಸಾಹಿತ್ಯ ಕೃಷಿಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇವರ ಸ್ವರಚಿತ ಪ್ರೀತಿಯ ಜಾತ್ರಿ ಎಂಬ ಶೀರ್ಷಿಕೆಯಡಿ ಚೊಚ್ಚಲ ಕವನ ಸಂಕಲನವನ್ನು ಸಾರಸ್ವತ ಲೋಕಕ್ಕೆ ಅರ್ಪಿಸಿದ್ದಾರೆ. ಇವರು ರಚಿಸಿರುವ ಕತೆ ಕವಿತೆಗಳು ರಾಜ್ಯ ಮಟ್ಟದ ದಿನಪತ್ರಿಕೆ ಪುರವಣಿಗಳಲ್ಲಿ ಪ್ರಕಟಗೊಂಡಿವೆ. ಇತ್ತೀಚೆಗೆ ಕಾದಂಬರಿಯೊಂದು ಬರೆದಿದ್ದು ಶೀಘ್ರದಲ್ಲಿ ಲೋಕಾರ್ಪಣೆಗೊಳ್ಳಲಿದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಕವಿಗೋಷ್ಠಿಯಲ್ಲಿ ಭಾಗವಹಿಸಿ ತಮ್ಮ ಸ್ವರಚಿತ ಆಂಗ್ಲ ಕವಿತೆಯೊಂದನ್ನು ವಾಚಿಸಿರುವ ಮೌನೇಶ್ ಅವರು ನಾಡಿನ ಅನೇಕ ಸಾಹಿತ್ಯ ಸಮ್ಮೇಳನ, ಕವಿಗೋಷ್ಠಿಗಳಲ್ಲಿ ಭಾಗವಹಿಸಿ ಸ್ವರಚಿತ ಕವಿತೆಗಳನ್ನು ಓದಿದ್ದಾರೆ. ಕನ್ನಡ ಭಾಷೆ, ನಾಡು ನುಡಿ, ನೆಲ ಜಲ ಸೇರಿದಂತೆ ಅನೇಕ ಸಾಮಾಜಿಕ ಕಳಕಳಿಯ ತಮ್ಮ ಸ್ವರಚಿತ ಕವನಗಳನ್ನು ವಾಚಿಸುತ್ತಿದ್ದಾರೆ. ಇವರ ಸಾಹಿತ್ಯ ಸೇವೆಗೆ ನಾಡಿನ ಹಿರಿಯ ಕಿರಿಯ ಸಾಹಿತಿಗಳು ಹಾಗೂ ಓದುಗರಿಂದ ಮೆಚ್ಚುಗೆ ಗಳಿಸಿದ್ದಾರೆ. ಸದ್ಯ ಅವರು ನಮ್ಮ ಬಿಜಿ ಪ್ಲಸ್ ಪಕ್ಕ ಸುದ್ದಿ ವಾಹಿನಿಯ ಕಾವ್ಯ ಭಾನು ವೇದಿಕೆಯಲ್ಲಿದ್ದು, ಕವನ ವಾಚನಕ್ಕೂ ಮುನ್ನ ಮೊದಲಿಗೆ ಅವರೊಂದಿಗಿಷ್ಟು ಮಾತನಾಡಿಸೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಬಿಜಿ ಪ್ಲಸ್ ಪಕ್ಕ ಸುದ್ದಿ ವಾಹಿನಿ ಹಮ್ಮಿಕೊಂಡಿರುವ ಪ್ರತಿ ಭಾನುವಾರದ ಕಾವ್ಯ ಭಾನುವಿಗೆ ತಮಗೆ ಸ್ವಾಗತ.
ನಮಸ್ತೆ.
ತಾವು ಈ ಸಾಹಿತ್ಯ ಕೃಷಿಯಲ್ಲಿ ತೊಡಗಿಕೊಂಡಿದ್ದೀರಿ ಕಳೆದ ಒಂದು ನನಗೆ ತಿಳಿದ ಪ್ರಕಾರ ಒಂದು ಹತ್ತು ವರ್ಷ.
ಹೌದು ಸರ್.
ನಿಮ್ಗೆ ಆ ಕವಿತೆ ರಚಿಸಲು ಪ್ರೇರಣೆ ಆಯಿತು, ಯಾವ ನಿಮ್ಮ ವಯಸ್ಸಿನಲ್ಲಿ ಆ ಗೀಳು ಆರಂಭವಾಯಿತು?
ಸರ್, ನನಗೆ ನಾನು ಬಾಲ್ಯಕಾಲದಿಂದ ಅಂದರೆ ಏಳನೇ ತರಗತಿಯಲ್ಲಿ ಒಂದಿಷ್ಟು ಸರ್ ಹೇಳಿದಾಗ ಒಂದಿಷ್ಟು ಕತೆ ಕಥನಗಳನ್ನ ಓದ್ತಾ ಇದ್ದೆ. ನಂತರದಲ್ಲಿ ಕೆಲಸದ ಬಿಜಿ ಓದೋದ್ರಲ್ಲಿ ಬಿಟ್ಟಿದ್ದೆ. ನಾನು ಹತ್ತನೇ ತರಗತಿ ಆದಮೇಲೆ ನಾನು ಕತೆ ಕಾದಂಬರಿ ಓದುವ ಹವ್ಯಾಸ ಇಟ್ಕೊಂಡ್ಮೇಲೆ ಅದೇನೋ ಬರೀಬೇಕು ಅಂತ ತುಡಿತ ನನ್ನಲ್ಲಿ ಬೆಳೀತು.
ಹ್ಮ್
ಅಂದರೆ ನೋವುಗಳು, ನಲಿವುಗಳನ್ನು, ಆಮೇಲೆ ಹೋರಾಟದ ಹೆಜ್ಜೆಗಳನ್ನು, ನಮ್ಮ ಗಟ್ಟಿಯಾದ ಧ್ವನಿಯನ್ನು ನಾವು ಪ್ರತಿಬಿಂಬಿಸಬೇಕಾದ್ರೆ ಕಾವ್ಯ ಒಂದು ಮಾಧ್ಯಮ ಅಂತ ನಮ್ಗೆ ಅರ್ಥ ಆಯಿತು.
ಹ್ಮ್ ಹ್ಮ್
ಕಾವ್ಯ ಅಥವಾ ಕಥೆ ಅಥವಾ ಕಾದಂಬರಿ ಒಂದು ಒಳ್ಳೆಯ ಗಟ್ಟಿಯಾದ ಮಾಧ್ಯಮ ಅಂತ ಅರ್ಥ ಆಯಿತು. ನಾನು ಪತ್ರಕರ್ತನಾಗಬೇಕಂತ ಆಸೆ ಇತ್ತು ನನಗೆ.
ಹ್ಮ್
ಒಂದು ಸ್ಥಳೀಯ ಪತ್ರಿಕೆಗಳ ಕೆಲಸ ಕೂಡ ಮಾಡಿದೆ. ಆದರೆ ನನಗೆ ಯಾಕೋ ಅಷ್ಟು ಸರಿ ಅನಿಸ್ಲಿಲ್ಲ. ಈಗ ಒಂದು ಹೋರಾಟದ ಕಾವಾಗಲಿ, ನಮ್ಮ ಒಳಗಿನ ತುಮುಲಗಳನ್ನಾಗಲಿ ಎಲ್ಲವನ್ನ ವ್ಯಕ್ತಪಡಿಸ್ಬೇಕಾದ್ರೆ ಕಾವ್ಯ ಅನ್ನೋದು ಒಂದು ಒಳ್ಳೆಯ ಮಾಧ್ಯಮ ಅನ್ನೋದು ಅರ್ಥ ಆಯಿತು. ಆಮೇಲೆ ನನಗೊಂದು ಬರಿಬೇಕಂತ ತುಡಿತ ಜಾಸ್ತಿ ಇತ್ತು, ಬರಿಬೇಕು. ಹೀಗಾಗಿ ಹಲವಾರು ನಾನು ಅನುವಾದನ ಓದ್ತಾ ಇದ್ದೆ. ಲಿಯೋ ಟಾಲ್ಸ್ಟೆಲ್ಲ ಅನುವಾದ ಸಾವು ಅಂತ ಬರುತ್ತೆ, ಡೆತ್ ಆಫ್ ಇವಾನ್ ಇಲಿಚ್ ಅಂತೇಳಿ ಅದೊಂದು ಒಂದು ಕಾದಂಬರಿ, ನೀಳ್ಗತೆ ಅದು.
ಹ್ಮ್ ಹ್ಮ್
ಆ ನೀಳ್ಗತೆಯನ್ನು ಓದಿದಾಗ ಹೌದು ಅಂದರೆ ಸಂಕೀರ್ಣತೆಗಳನ್ನು, ಬದುಕಿನ ಸಂಕೀರ್ಣತೆಗಳನ್ನು, ಸೂಕ್ಷ್ಮ ವಿಷಯಗಳನ್ನು ಮಂಡನೆ ಮಾಡೋಕ್ಕೆ ಒಂದು ಒಳ್ಳೆಯ ಮಾಧ್ಯಮ ಅಂತ ಅಂದ್ಕೊಂಡ್ಮೇಲೆ ನಾನು ಬರವಣೆ ಬರಿಬೇಕು.
ಈ ಇದು ಈ ಪ್ರತಿಭಟಿಸೋದು ಇದು ಒಂದು ಮಾಧ್ಯಮ ಒಂದು ಆಯ್ಕೆ ಮಾಡ್ಕೊಂಡ್ರಿ ಒಂದು ಸಾಹಿತ್ಯ ಕ್ಷೇತ್ರ, ಅದು ಪ್ರತಿಭಟಿಸ್ಬೇಕನ್ನೋದು ಹಿಂಗ ಬಂತದು, ಅದು ಏನ್ ಕಾರಣ?
ಹೌದು ಹೌದು. ಈ ಒಂದು ನಾವು ಪ್ರೇಮ ಕವಿತೆಯನ್ನು ಬರಿತೀವಿ. ಪ್ರೇಮ ಕವಿತೆಯನ್ನು ನಾನು ಪ್ರೇಮವನ್ನು ವ್ಯಕ್ತಪಡಿಸೋದು. ಅದೇ ರೀತಿಯಲ್ಲಿ ಅದೇ ಧಾಟಿಯಲ್ಲಿ ನಮಗೆ ಬೇಕಾದ ಮೂಲಭೂತ ಹಕ್ಕುಗಳನ್ನು ಪಡ್ಕೋಬೇಕಾದ್ರೆ, ನೋವುಗಳನ್ನು ನಾವು ಹಂಚ್ಕೋಬೇಕಾದ್ರೆ, ನಮ್ಮನ್ನು ನಾವು ಸಂತೈಸ್ಕೊಳ್ಬೇಕಾದ್ರೆ ಕಾವ್ಯ ಒಂದು ದಾರಿ, ಕವಿತೆ ಒಂದು ದಾರಿ, ಕಾದಂಬರಿ ಒಂದು ದಾರಿ.
ಹ್ಮ್ ಹ್ಮ್
ಆ ಒಂದು ದಾರಿಯನ್ನು ಕಂಡ್ಕೊಂಡೆ ಸರ್.
ಅಲ್ಲ, ಏನಾಯ್ತು, ನಾವು ನಮ್ಮ ನೋವನ್ನು ನಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ಬೇಕನ್ನೋದು ಒಂದು ಹಿನ್ನೆಲೆ ಇರುತ್ತೆ.
ಹೌದು ಹೌದು, ಇರುತ್ತೆ ಇರುತ್ತೆ ಸರ್.
ಈ ಬಡತನ ಅಥವಾ ಈ ಸಾಮಾಜಿಕ ವ್ಯವಸ್ಥೆನೋ.
ಹೌದೌದು. ಇಲ್ಲ, ನಾವು ಸಾಮಾಜಿಕ ವ್ಯವಸ್ಥೆ, ನಾನು ಬಹಳ ಬಡತನದ ಹಿನ್ನೆಲೆಯಿಂದ ಬಂದಿರತಕ್ಕಂಥ ವ್ಯಕ್ತಿ. ಆಮೇಲೆ ಬಡಗಿತನ ಒಂದು ಕುಲಕಸಬು, ಶ್ರಮಜೀವಿಗಳ ಒಂದು ಬಂದಿದ್ವಿ ನಾವು.
ಹ್ಮ್ ಹ್ಮ್
ನಾವಂತರ ಹೆಂಗಂದ್ರೆ ಮುಟ್ಟಿಸಿಕೊಳ್ಳುವ ದಲಿತರಿದ್ದಾಗೆ, ದಲಿತ ಒಂದು, ಯಾಕೆಂದ್ರೆ ಎಲ್ಲರೂ ನಮ್ಮನ್ನ ಬಳಸ್ಕೊಂಡು ಬಿಡ್ತಾರೆ.
ಹ್ಮ್ ಬಳಸ್ಕೊಳ್ತಾರೆ.
ಅದು ಅದು ಬಳ ಅದು ಯಾಕೆಂದ್ರೆ ರಾಜಕೀಯವಾಗಿ ಆಗಲಿ ಸಾಮಾಜಿಕವಾಗಿ ಆಗಲಿ ನಮ್ಮನ್ನ ಬಳಸ್ಕೊಂಡು ಕೈ ಬಿಡ್ತಾರೆ. ಯಾಕಂದ್ರೆ ಅದಕ್ಕೊಂದು ಬಹುಸಂಖ್ಯೆ ಮತ್ತು ಸಣ್ಣ ಸಂಖ್ಯೆ ಇವೆಲ್ಲ ವ್ಯತ್ಯಾಸಗಳಿವೆ.
ಹ್ಮ್
ಇಷ್ಟು ವರ್ಷಗಳಾದ್ರೂ ಕೂಡ, ಸ್ವತಂತ್ರ ಬಂದು ಇಷ್ಟು ವರ್ಷಗಳಾದರೂ ಕೂಡ ನಮ್ಮಲ್ಲಿ ಇನ್ನೂ ತಾರತಮ್ಯ ಆ, ಹೋಗಿಲ್ಲ, ಅಸಮಾನತೆ ಇದೆ.
ಅದು ಹೋಗಿಲ್ಲ ಹೋಗಿಲ್ಲ.
ಇದಕ್ಕೆ ಅಸಮಾನತೆ ಮತ್ತು ತಾರತಮ್ಯಗಳಿಗೆ ಎಲ್ಲ ಅವಾಗಲೇ ಹನ್ನೆರಡನೇ ಶತಮಾನದಲ್ಲೇ ಶರಣರದಕ್ಕೆ ಅದನ್ನ ಅದರ ಒಂದು ಕೂಗನ್ನ ದೊಡ್ಡ ಕ್ರಾಂತಿಯನ್ನೇ ಮಾಡಿದ್ದಾರೆ.
ಹೌದು, ಕ್ರಾಂತಿನೇ ಆಯ್ತು,
ಆ ಈ ಅಸಮಾನತೆ, ಈ ಜಾತಿ, ಆ ಅದೊಂದು ಆಕ್ರೋಶ ನಮ್ಮ ಒಳಗಡೆ ಯಾವತ್ತಿಗೂ ಇದೆ.
ಎಲ್ಲ ತೊಲಗಿಸಿ ಸಮ ಸಮಾನತೆಗೆ.
ಅದಕ್ಕಾಗಿ ಒಂದು ಸಮ ಸಮಾಜದ ಒಂದು ಇದಕ್ಕೆ ನಾನು ಕನಸು ಕಾಣ್ತಕ್ಕಂಥ ವ್ಯಕ್ತಿ. ಹಾಗಾಗಿ ನನಗೆ ಕಾವ್ಯ ರುಚಿಸ್ತದೆ ಅಂತ. ಹೌದು ಹೌದು
ಸರ್. ಈ ತಾವು ರಚಿತಕೃತ ಕವಿತೆಗಳು ಸ್ವಲ್ಪ ಬಂಡಾಯದ ಪೂರಕ ಏನೋ ಇದೆಯೋ ಅಥವಾ ಅದು ಹೊರತುಪಡಿಸಿ?
ಹೌದು. ಬಂಡಾಯ ಅಂತ ನಾನು ಹೇಳ್ ಹೇಳ್ಕೊಳ್ಳಲ್ಲ.
ಹ್ಮ್
ಎಲ್ಲರಲ್ಲಿ ಕೂಡ ಬಂಡಾಯತೆ ಇರುತ್ತೆ, ಪ್ರತಿಯೊಬ್ಬನಲ್ಲಿ ಬಂಡಾಯದ ಗುಣ ಇರುತ್ತೆ.
ಹ್ಮ್ ಹ್ಮ್ ಇರ್ತೆ ಇರ್ತೆ
ಅದಕ್ಕೊಂದು ಬೇರೆ ಪಟ್ಟಿ ಕಟ್ಟೋದನ್ನು ಬೇಕಿಲ್ಲ ಅಂತ ನನಗನ್ಸುತ್ತೆ ನಾನು ವೈಯಕ್ತಿಕವಾಗಿ. ಬಂಡಾಯ ಇಲ್ಲ, ನಮಗೆ ಬೇಕಾದ ಹಕ್ಕನ್ನು ನಾವು ಪಡ್ಕೋಬೇಕಾಗುತ್ತೆ ಸಂವಿಧಾನಬದ್ಧವಾಗಿ. ಆ, ನಮಗೆ ಬೇಕಾದ ಹಕ್ಕನ್ನು ನಾವು ಪಡ್ಕೋಬೇಕಾದ್ರೆ ಆ, ನಾವೊಂದು ಕೂಗನ್ನು ಎತ್ತಬೇಕು. ಅದನ್ನ ಯಾಕೋ ಬಂಡಾಯ ಅಂತ ಇದ್ದಾರೆ. ನನಗಂದು ಅಷ್ಟೊಂದು ಬಂಡಾಯನ ಅಂತ ಅನ್ಕೋಬೋದು ಸ್ವಲ್ಪ ಮಟ್ಟಿಗೆ.
ಸ್ವಲ್ಪ.
ಹಾಂ ಹಾಂ
ಈ ತಾವು ಬರ್ತಕ್ಕಂಥ ಕವಿತೆ ಅದೇನು ನಾಲ್ಕು ಸಾಲಿನೋ ಅಥವಾ ಎರಡು ಸಾಲಿನೋ?
ಹ್ಞೂ ಒಂದು ಕವಿತೆನೇ, ಸಾಲುಗಳೇನೂ ಇಲ್ಲ.
ಕವಿತೆ. ಹ್ಮ್ ಹ್ಮ್
ಪ್ರಾಸ ಮತ್ತು ನಾನು ಓದಿದಂತೆ ಹಳೆಗನ್ನಡ ಇವೆಲ್ಲವನ್ನು ಓದ್ಕೊಂಡು ಅಕಾಡೆಮಿಕ್ ಆಗಿ ಓದಿದ ವ್ಯಕ್ತಿ ಅಲ್ಲ.
ಹ್ಮ್
ಸಾಹಿತ್ಯವನ್ನು ನಾನು ಕಾಲೇಜಿನಲ್ಲಿ ಓದಿದವಲ್ಲ. ನಾನು ಡಿಪ್ಲೊಮಾ ಇನ್ ಮೆಕ್ಯಾನಿಕಲ್ ಮಾಡಿ ಖಾಸಗಿ ಕಂಪ್ನಿಯಲ್ಲಿ ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದೆ.
ಹ್ಮ್
ನಂದು ಆ ಯಾಂತ್ರಿಕ ಮನಸ್ಥಿತಿಗೆ ಒಳಗೊಳ್ಳಂಥ ಮನಸ್ಸು ನಂದು. ನಾನೊಂದು ಸಾಹಿತ್ಯಿಕವಾಗಿ ತುಡಿದಿರತಕ್ಕಂಥ ವ್ಯಕ್ತಿ. ಅದು ಯಂತ್ರಗಳೊಂದಿಗೆ ನನ್ನ ಒಡನಾಟ ಆಗದೇ ಇರತಕ್ಕಂಥ ಒಂದು, ನನಗೆ ಮಾನವ ಸಂಬಂಧ ಭಾಳ ಇಷ್ಟ.
ಹ್ಮ್
ಮಾನವ ಸಂಬಂಧ, ಆ ಮಾನವನ ಚಟುವಟಿಕೆಗಳು, ಈ ಮನಸ್ಸು, ಈ ವಸ್ತುಗಳ ಬಗ್ಗೆ ನನಗೊಂದು ರೀತಿಯ ಒಂದು ಆಕರ್ಷಣೆ ಇದೆ. ಅದಕ್ಕೋಸ್ಕರ ನಾನು ಮತ್ತೆ ನನ್ನ ಸ್ವಂತ ಉದ್ಯೋಗ ಮಾಡಬೇಕಾಗತ್ತೆ. ಯಾಕಂದರೆ ಬೆಂಗಳೂರಲ್ಲಿ ನಾನು ಇನ್ನೊಬ್ಬರ ಕೈ ಕೆಲಸ ಮಾಡಬೇಕಾಗತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ, ನನ್ನದೇ ಒಂದು ಸ್ವಂತತೆಯ ಒಂದು ಇದರಿಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ನನ್ನ ಕುಲಕಸಬನ್ನೇ ನಾನು ಆಯ್ಕೆ ಮಾಡಿಕೊಂಡು ಆಯ್ಕೆ ಮಾಡ್ಕೊಂಡ ಉದ್ದೇಶ ನನ್ನ ಸಾಹಿತ್ಯಕ್ಕಾಗಿ ನನ್ನ ಕುಲಕಸಬನ್ನೇ ನನಗೆ ಒಂದು ಸಮಯ ಸಿಗಲಿ, ನನಗೆ ಸ್ವತಂತ್ರ ಸಿಗಲಿ ಅನ್ನೋ ಉದ್ದೇಶಕ್ಕೆ ನಾನು ಅದನ್ನ ಆಯ್ಕೆ ಮಾಡಿಕೊಂಡೆ.
ಆಯ್ಕೆ ಮಾಡ್ಕೊಂಡು ಸಾಹಿತ್ಯ. ಹ್ಮ್ ಹ್ಮ್ ಈ ನಿಮ್ಮ ಸಾಹಿತ್ಯ ಏನಿದೆಯಲ್ಲ, ಅದು ಬೇರೆ ರಚಿಸುವ ಸಾಹಿತ್ಯ ಏನಾದ್ರು ನಿಮ್ಗೆ ಪ್ರೇರಣೆ ಆಗಿದೆಯಾ? Da Ra Bendre ಅವರು ಈ ತರ ಬೇರೆ ಬೇರೆ.
ಕುವೆಂಪು ಅವ್ರದ್ದು ಬಹಳ ನನಗೆ ಪರಿಣಾಮ ಬೀರಿದೆ. ಮನೆಗಳಲ್ಲಿ ಮಧುಮಗಳಾಗಲಿ, ಆಮೇಲೆ Da Ra Bendre ಅವ್ರದ್ದು ನಾಲ್ಕು ತಂತಿ ಆಗಲಿ, ಶಿವರಾಮ್ ಕಾರಂತರ ಬೆಟ್ಟದ ಜೀವನ, ಆ ಕಾದಂಬರಿ ನನಗೆ ಬಹಳ ಪರಿಣಾಮ ಬೀರಿದೆ.
ಹ್ಮ್ ಹ್ಮ್
ಶಿವರಾಮ್ ಕಾರಂತರ ಬೆಟ್ಟದ ಜೀವ ಅಂದರೆ ಅನುಭವ ಜನ್ಯ ಆಗಿರ್ತಕ್ಕಂಥ ಒಂದು ವಸ್ತುವನ್ನ ನಮ್ಮೆಲ್ಲರಿಗೂ ಲೋಕಾಂತರಗೊಳಿಸ್ತಕ್ಕಂಥ ಅವರ ಒಂದು ಅನುಭವ ಜನ್ಯತೆ ಇದೆಯಲ್ಲ, ಅದು ಬಹಳ ಗಾಢವಾದ ಅನುಭವ ಜನ್ಯತೆ. ಆ ಕಾದಂಬರಿ ಅಂದರೆ ಅದ್ಭುತವಾದ ಕಾದಂಬರಿ ಬೆಟ್ಟದ ಜೀವ.
ಹ್ಮ್ ಹ್ಮ್ ಬೆಟ್ಟದ ಜೀವ.
ಆ ಪ್ರತಿಯೊಂದನ್ನು ವಿಸ್ತರಿಸುವುದಾಗಲಿ, ಕಂಡದ್ದನ್ನು ಅದು, ಯಾಕಂದ್ರೆ ಒಂದು ಅದೊಂದು ಸೂಕ್ಷ್ಮಜ್ಞ, ಹೀಗಾಗಿ ಅವು ಭಾಳ ಪರಿಣಾಮ ಬೀರುತ್ತೆ ಸರ್ ಆ ಬೆಟ್ಟದ ಜೀವ ಆಗಲಿ.
ಹ್ಮ್ ಹ್ಮ್
ಆಮೇಲೆ ಇತ್ತೀಚಿನ ಅನುವಾದನ ಓದ್ತಾ ಇದ್ದೀನಿ.
ಹ್ಮ್
ಅನುವಾದಗಳಲ್ಲಿ ಈಗ ಮಾರ್ಕ್ವೇಸ್ ಅಂತ ಬರ್ತಾರೆ, ಫ್ರೆಂಚ್ ಸಾಹಿತಿ ಮಾರ್ಕ್ವೇಸ್ ಅವರು ಬಹಳ ನನಗೆ ಬಹಳ ಗಾಢವಾಗಿ ಇದಾಗಿದೆ. ಮಾರ್ಕ್ವೇಜ್ ಆಗಲಿ, ಲಿಯೋ ಟಾಲ್ಸ್ಟಾಯ್ ಆಗಲಿ, ಆಮೇಲೆ ಬೋದಿಲೇರ್ ಅಂತ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಲಂಕೇಶ್ ಅವ್ರದ್ದು ನಮ್ಗೆ ಯಾವತ್ತಿಗೂ ಅವ್ರು ನಮಗೆ ದೊಡ್ಡ ಒಂದು ಪ್ರತಿನಿಧಿ, ಆ ಕಾವ್ಯಕ್ಕೆ ಲಂಕೇಶ್ ನಮಗೆ ದೊಡ್ಡ ಪ್ರತಿನಿಧಿ.
ಬರ್ತೀನಿ, ಹೌದು.
ಯಶವಂತ್ ಚಿತ್ತಾಲ್ರಿದ್ದಾರೆ. ನಾನು ಕಾ ಎಸ್ ಎಲ್ ಭೈರಪ್ಪ ಅವ್ರ ಕಾದಂಬರಿಯನ್ನು ಓದ್ತಿದ್ದೀನಿ, ಯಶವಂತ್ ಚಿತ್ತಾಲ್ ಅವ್ರ ಕಾದಂಬರಿ ಓದ್ತಾ ಇದ್ದೀನಿ.
ಹ್ಮ್ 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 ಹ್ಮ್
ಹಲವಾರು ಈ ಒಂದು ಸಾಹಿತ್ಯಿಕ ದಿಗ್ಗಜರ ಪರಿಣಾಮಗಳು ಯಾವತ್ತೂ ಇದ್ದೇ ಇರುತ್ತೆ. ಯಾಕಂದ್ರೆ ಈ ಬದುಕು ಅನುಕರಣೆ ಇದು, ಹೀಗಾಗಿ ಅದೊಂದು ಇದೆ.
ಹೌದು ಹೌದು, ಅನುಕರಣೆ. ಈ ತಾವು ವಾಚಿಸಲು ಇಚ್ಛಿಸಿರುವ ಕವಿತೆಯ ಶೀರ್ಷಿಕೆ
ನಾನೊಂದು ಯಾಕೆಂದರೆ ಪದೇ ಪದೇ ನಾನು ಕವಿತೆಯನ್ನು ವಾಚಿಸ್ಬೇಕಂದ್ರೆ ನಾನು ಯುದ್ಧವಾದಾಗೊಮ್ಮೆ ಬುದ್ಧ ನಿಜವಾಗಲೂ ಸಾಯಬಹುದು ಅನ್ನೋ ಒಂದು ಕವಿತೆಯನ್ನು ಓದ್ಬೇಕಂತ ಇಚ್ಛೆ ಪಡ್ತಾ ಇದ್ದೀನಿ.
ಅದೇನು ಭಾವಾರ್ಥ ಏನು ಅಂತ
ಭಾವಾರ್ಥ ಅಂದ್ರೆ ದೂರದಲ್ಲೆಲ್ಲೋ ಯುದ್ಧ ಆಗ್ತಾ ಇದೆ ಅಂದಾಗ ನಮಗೂ, ನಾವು ಮಾನವರೇ, ನಮಗೂ ಒಂದು ರೀತಿಯ ನಮ್ಮ ಮನೆಗೂ ಬೆಂಕಿ ಬೀಳಬಹುದಾ, ಪಕ್ಕದ ಮನೆಯಲ್ಲಿ ಬೆಂಕಿ ಬಿದ್ದಿದೆ ಅಂದಮೇಲೆ ನಮ್ಮ ಮನೆಯಲ್ಲೂ ಬೆಂಕಿ ಬೀಳಬಹುದಾ ಅನ್ನೋ ಒಂದು ಅರ್ಥವನ್ನು ಇಟ್ಕೊಂಡಿದ್ದೀನಿ.
ಹ್ಮ್ ಬೀಳ್ಬಹುದು ಅನ್ನೋದು. ಹೌದು
ಆ ಯಾಕೆಂದ್ರೆ ಈಗ ಪ್ರಸ್ತುತ ಜನ್ಮದಲ್ಲಿ ಯುದ್ಧ ನಡೀತಾ ಇದೆ.
ಹೌದು.
ಇವತ್ತು ವಿಶ್ವವನ್ನ, ಸಮಾಜವನ್ನ ಕಾಡ್ತಕ್ಕಂಥದ್ದು ಯುದ್ಧ, ಮತ್ತು ಇಲ್ಲಿ ಬಂದ್ರೆ ಅತ್ಯಾಚಾರ ಮತ್ತು ಈ ಭ್ರಷ್ಟಾಚಾರ, ಇವೆಲ್ಲವೂ ಕೂಡ ಸಮಾಜವನ್ನ ಇವತ್ತು ಕಾಡ್ತಾ ಇದೆ.
ಭ್ರಷ್ಟಾಚಾರ.
ಅದು ಪ್ರಸ್ತುತ ಸಮಸ್ಯೆ ಕೂಡ. ನಾನು ಈ ಒಂದು ಕವಿತೆ ವಾಚನ ಮಾಡಬೇಕು ಮಾಡಿದ್ದೀನಿ ಸರ್.
ಅದು ತಾವು ಕ- ಈ ಪ್ರಕಟಿತ ಕವನ ಸಂಕಲನ ತಾವಾದ್ರು?
ಇಲ್ಲ ಸರ್, ಅದು ನನ್ನ ಪ್ರಜಾವಾಣಿ ಪ್ರಕಟಣೆ ಆಗಿತ್ತು.
ಹಾಂ ಹಾಂ ಅದೇ ಅದೇ ತಾವು ಆಲ್ರೆಡಿ ಒಂದು ಪ್ರೀತಿಯ ಜಾತ್ರೆ ಎಂಬ ಕವನ ಸಂಕಲನವನ್ನು ತಾವು ಹೊರ ತಂದಿದ್ದೀರಿ.
ಅದೇ ಕವಿತೆಯನ್ನು ಓದ್ಬೇಕಂತ ಬಂದಿದ್ದೀನಿ ಸರ್. ಹಾಂ ಹೌದು ಸರ್,
ಅದನ್ನ ಏನ್ ತಾವು ತಂದಿದ್ನಪ್ಪ ಅಂದ್ರೆ ವೀಕ್ಷಕರಿಗೆ ಸ್ವಲ್ಪ ಪರಿಚಯಿಸ್ಬೋದಾ ಮುಖಪುಟ?
ಹೌದು ಸರ್. ಇದು ಪ್ರೀತಿಯ ಜಾತ್ರೆ ಅನ್ನೋದು ನನ್ನ ಮೊದಲ ಕವನ ಸಂಕಲನ. ನಾನು ಕಾಲೇಜಿನ ದಿನಮಾನಗಳಿಂದ ಹಿಡಿದು ಇತ್ತೀಚಿನ ಒಂದು ನನ್ನ ಸಾಹಿತ್ಯಿಕ ಗಂಭೀರವಾಗಿ ಸಾಹಿತ್ಯವನ್ನು ಓದು ಬರಹದಲ್ಲಿ ತೊಡಗಿಕೊಂಡಾಗಿನವರೆಗಿನ ಕವಿತೆಗಳ ಸರ್ ಇದೆಲ್ಲ.
ಅಂದ್ರೆ ಇದು ತಮ್ಮದು ಚೊಚ್ಚಲ ಕವನ ಸಂಕಲನ.
ಅದು ನಂದು ಮೊದಲ ಕವನ ಸಂಕಲನ ಸರ್, ಮೊದಲ ಕವನ ಸಂಕಲನ. ಇದಕ್ಕೆ ನನ್ನ ಈ ಸಾಹಿತ್ಯ ಕೃಷಿಗೆ ಬೆನ್ನೆಲುಬಾಗಿ ಯಾವತ್ತಿಗೂ ಸದಾ ನನ್ನ ಜೊತೆಗಿರುವವರು ಖ್ಯಾತ ಕಥೆಗಾರರಾದ ಟಿ ಎಸ್ ಗೊರವರವರು.
ಬರೋಬರ್. ಹ್ಮ್ ಹ್ಮ್
ಟಿ ಎಸ್ ಗೊರವರವರ ಸಂಪರ್ಕಕ್ಕೆ ಬಂದಾಗಿನಿಂದ ನನಗೆ ಸಾಹಿತ್ಯವನ್ನು ನಾನು ಗಂಭೀರವಾಗಿ ಓದೋದ್ರಲ್ಲಿ ಮತ್ತು ಬರೆಯುವುದರಲ್ಲಿ ತೊಡಗಿಸಿಕೊಂಡಿದ್ದೀನಿ. ಅವರು ನನಗೆ ಒಬ್ಬರು ಗುರುಗಳಿದ್ದಾಗೆ.
ಹ್ಮ್ ಹ್ಮ್
ಸಾಹಿತ್ಯಿಕವಾಗಿ ನಾನು ವಿಶ್ವವಿದ್ಯಾನಿಲಯಗಳಲ್ಲಿ ಓದದೇ ಇದ್ರೂ ಕೂಡ, ಅಕಾಡೆಮಿಕ್ ಆಗಿ ಓದದೇ ಇದ್ರೂ ಕೂಡ ನನಗೆ ಯಾವತ್ತಿಗೂ ನನಗೆ ಗುರುಗಳಾಗಿ ಟಿ ಎಸ್ ಗೊರವರು ಇದ್ದಾರೆ.
ಟಿ ಎಸ್ ಗೊರವರು.
ಅವರ ಒಂದು ಸಂಪರ್ಕದಿಂದ ನಾನು ಎಚ್ ಎಸ್ ಶಿವಪ್ರಕಾಶ್ ಸರ್ ಆಗಲಿ, ರಹಮತ್ ತರೀಕೆರೆ ಅವರು, ಮುಂತಾದ ಹಲವಾರು ಸಾಹಿತಿಗಳ ಒಡನಾಟ ನನಗಿದೆ ಸರ್.
ಹ್ಮ್ ಈ ಬಾಲ್ಯದಲ್ಲಿ ನಿಮ್ಗೆ ಯಾರಾದ್ರೂ ಗುರುಗಳ ಪ್ರೇರಣೆ ಆದ್ರ?
ಯಾರು ಇಲ್ಲ ಸರ್.
ಯಾರಿಲ್ಲ?
ಬಾಲ್ಯದಲ್ಲಿ ನನಗೆ ಪ್ರೇರಣೆ ಆಗಿದ್ದು ನನ್ನ ನೋವುಗಳು, ಅದು ನೋವುಗಳು ಮತ್ತು ನಲಿವುಗಳು ಎರಡೂ ಕೂಡ, ಎರಡಕ್ಕೂ ಕೂಡ ಇದಾಗುತ್ತೆ.
ನಲಿವು.
ಇನ್ನೊಂದು ನಾ ತಿಳ್ಕೊಂಡಾಗ ಕವಿತೆಯನ್ನ ಅಥವಾ ಕಾವ್ಯವನ್ನು ರಚಿಸೋದು ಅಂದ್ರೆ ಒಂದೊಂದೊಂದು ಗೂಡು ಕಟ್ಟುವ ಪ್ರಕ್ರಿಯೆ ಪ್ರಕ್ರಿಯೆ ಅದು ಒಂದು.
ಕರೆಕ್ಟ್. ಹ್ಮ್
ಯಾಕೆಂದ್ರೆ ಆ ಮರಿಗಳ ಕ್ಷೇಮಕ್ಕೋಸ್ಕರ ಗೂಡು ಕಟ್ತಾ ಹೇಗೆ ಹಕ್ಕಿಗಳು ಗೂಡನ್ನ ಕಟ್ತಾವೆ, ಅದೇ ಒಂದು ರೀತಿಯ ಒಂದು ಪ್ರಕ್ರಿಯೆ ಅಂತ.
ಹ್ಮ್ ಹ್ಮ್ ರೀತಿಯಲ್ಲಿ ಓಡ್ತಾರೆ
ಹೌದು.
ಹೊರತಾಗ್ತಾರೆ. ತಾವು ಕವಿತೆ ವಾಚ ಕವಿತೆ ವಾಚಿಸಿ.
ಎಲ್ರಿಗೂ ನಮಸ್ಕಾರ. ನನ್ನ ಕವಿತೆಯ ಶೀರ್ಷಿಕೆ ಯುದ್ಧವಾದಾಗೊಮ್ಮೆ ಬುದ್ಧ ನಿಜವಾಗಲೂ ಸಾಯಬಹುದು. ಇಳೆ ಪಿಸುಗುಡುತ್ತಿರುವಂತೆ ಇಲಿ ಶ್ವಾನಗಳು ತಳಮಳಿಸುತ್ತವೆ. ಇಳೆ ಪಿಸುಗುಡುತ್ತಿರುವಂತೆ ಇಲಿ ಶ್ವಾನಗಳು ತಳಮಳಿಸುತ್ತವೆ. ಇಲ್ಲಿಗೇನಾದರೂ ಇದೀ ಬಂದೀತೆಂದು, ಇಲ್ಲಿಗೇನಾದರೂ ಇದೀ ಬಂದೀತೆಂದು. ಇದ್ದಕ್ಕಿದ್ದಂತೆ ಬಾಯಿದೆರೆದು ನುಂಗಿ ನೀರು ಕುಡಿಯಬಹುದು ಆ ಬೇಗುದಿ. ಇದ್ದಕ್ಕಿದ್ದಂತೆ ಬಾಯಿದೆರೆದು ನುಂಗಿ ನೀರು ಕುಡಿಯಬಹುದು ಆ ಬೇಗುದಿ. ಇದ್ದಲ್ಲಿಯೇ ಎದೆ ವೇಗ ಹೆಚ್ಚುತ್ತಿದೆ, ಇದ್ದಲ್ಲಿಯೇ ಎದೆ ವೇಗ ಹೆಚ್ಚುತ್ತಿದೆ. ಇನ್ನೇನು ಮನೆಯಿಂದ ಆಚೆ ಬರಬೇಕೆಂದುಕೊಂಡರೆ ಮತ್ತದೇ ನಮ್ಮದೇ ಊರ ಗಲ್ಲಿ ಗಲ್ಲಿಯಲ್ಲಿಯೂ ಜಾತಿ ಭೂತವಕ್ಕು ರಕ್ತ ಬೇಡುತ್ತಿದೆ. ಇನ್ನೇನು ಮನೆಯಿಂದ ಆಚೆ ಬರಬೇಕೆಂದುಕೊಂಡರೆ ಮತ್ತೆ ನಮ್ಮದೇ ಊರ ಗಲ್ಲಿ ಗಲ್ಲಿಯಲ್ಲಿಯೂ ಜಾತಿ ಭೂತವಕ್ಕು ರಕ್ತ ಬಿಡುತ್ತಿದೆ. ಸಮತೆಗಾಗಿ ಸವೆದು ಅಮರವಾದ ಸವೆತೆ ಸಮತೆಗಾಗಿ ಸವೆದು ಅಮರವಾದ ಬೀದಿ ಬದಿಯ ವೃತ್ತದಲ್ಲಿರುವ ಶಿಲ್ಪಗಳು ಕಣ್ಣೀರಿಡುತ್ತಿವೆ. ಸಮತೆಗಾಗಿ ಸವೆದು ಅಮರವಾದ ಬೀದಿ ಬದಿಯ ವೃತ್ತದಲ್ಲಿರುವ ಶಿಲ್ಪಗಳೂ ಕಣ್ಣೀರಿಡುತ್ತಿವೆ, ದಾಳಿಗೊಳಗಾಗಿವೆ ರಾಜರ ಬಂಡವಾಳಿಗರ ಸ್ವಹಿತದ ಕುಮ್ಮಕ್ಕಿಗೆ, ರಾಜರ ಬಂಡವಾಳಿಗರ ಸ್ವಹಿತದ ಕುಮ್ಮಕ್ಕಿಗೆ.
ದೂರದಲ್ಲಿ ನಮ್ಮ ಮನೆಯ ದೂರದರ್ಶನದಲ್ಲೂ ಬೆಂಕಿ ಹೊತ್ತಿ ಉರಿಯುತ್ತಿದೆ. ದೂರದಲ್ಲಿ ನಮ್ಮ ಮನೆಯ ದೂರ ದರ್ಶನದಲ್ಲೂ ಬೆಂಕಿ ಹೊತ್ತಿ ಉರಿಯುತ್ತಿದೆ. ಅದರ ಮೇಲೆ ಬಲಾಬಲದ ಕುದಿಯುವ ಬಾಂಡೆ, ಅದರ ಮೇಲೆ ಬಲಾಬಲದ ಕುದಿಯುವ ಬಾಂಡೆ, ಅದರಲ್ಲಿ ಬೇಯುತ್ತಿರುವವರು ನಮ್ಮಂಥ ಸಾಮಾನ್ಯರೇ, ಅದರಲ್ಲಿ ಬೇಯುತ್ತಿರುವವರು ನಮ್ಮಂಥ ಸಾಮಾನ್ಯರೇ. ನೆರೆಮನೆಯ ಬೆಂಕಿಗೇನು ಕರುಣೆಯೇ, ನೆರೆಮನೆಯ ಬೆಂಕಿಗೇನು ಕರುಣೆಯೇ, ನೆರೆಮನೆಯ ಬೆಂಕಿಗೇನು ಕರುಣೆಯೇ. ಯುದ್ಧವಾದಾಗೊಮ್ಮೆ ಬುದ್ಧ ನಿಜವಾಗಿ ಸಾಯಬಹುದು, ಶಾಂತಿ ಅಮರತ್ವಗಳಿಲ್ಲ ಅರಣ್ಯ ನ್ಯಾಯದಡಿಯಲ್ಲಿ, ಶಾಂತಿ ಅಮರತ್ವಗಳಿಲ್ಲ ಅರಣ್ಯ ನ್ಯಾಯದಡಿಯಲ್ಲಿ. ನಮಸ್ಕಾರ.
ಚೆನ್ನಾಗಿದೆ ಸರ್ ಕವಿತೆಗಳು.
ಧನ್ಯವಾದ ಸರ್.
ವಾಸ್ತವ. ತಾವು ನಮ್ಮ ವೇದಿಕೆಗೆ ಬಂದು ತಮ್ಮ ಸ್ವರಚಿತ ಕವನ ವಾಚನ ಮಾಡಿದ್ದಕ್ಕೆ ನಮ್ಮ ವೇದಿಕೆ ವತಿಯಿಂದ ಒಂದು ಪುಸ್ತಕ ಕೊಡಿ.
ಧನ್ಯವಾದಗಳು ಸರ್. ಈ ಒಂದು ಸರಣಿ ಬಹಳ ನಾನು ನೋಡಿದಂತೆ ಅತ್ಯುತ್ತಮವಾದ ನಮ್ಮ ನಾಡಿನ, ನಮ್ಮ ಭಾಗದ, ನಮ್ಮ ಸ್ಥಳೀಯ ಸಾಹಿತಿಗಳನ್ನ ಪರಿಚಯ ಮಾಡ್ತಕ್ಕಂಥ ಒಂದು ನಿಮ್ಮ ಈ ಹೆಜ್ಜೆ ಬಹಳ ನನಗೆ ಬಹಳ ಇಷ್ಟವಾಯಿತು ಸರ್. ಹೀಗೆ ನಿಮ್ಮ ಪಯಣ ಮುಂದುವರಲಿ, ಯಶಸ್ವಿಯಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಸರ್.
ತಮ್ಮೆಲ್ಲರ ಸಹಕಾರ ಬೇಕು.
ಯಾವತ್ತು ಸಹಕಾರ ಇದ್ದೇ ಇರ್ತದೆ ಸರ್. ಒಳ್ಳೆಯ ಒಂದು ಕೆಲಸಕ್ಕೆ ಸಹಕಾರ ಯಾವತ್ತೂ ಇದ್ದೇ ಇರ್ತದೆ ಸರ್.
ವೀಕ್ಷಕರೇ, ಮುಂದಿನ ಭಾನುವಾರ ಮತ್ತೊಬ್ಬ ಕವಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.
ನಮಸ್ತೆ.